ಇಮ್ಯಾಜಿನ್ 2017-18 ಸಂದರ್ಭದಲ್ಲಿ ಮಾರ್ಕೆಟ್ ತುಂಬ ರನ್ ಆಫ್ ಆಗ್ಬಿಟ್ಟಿದೆಪ್ಪ, ಇದೇ ರೀತಿಯಾದಂಥ ರಿಟರ್ನ್ ನನಗೆ ಬರುತ್ತೆ ಅಂತ ಅನ್ಕೊಂಡು ನೀವು ಇನ್ವೆಸ್ಟ್ ಮಾಡ್ತಿದ್ದೀರಾ ಅಂತ ಅನ್ಕೊಳ್ಳಿ. ಆ್ಯಂಡ್ ನೆಕ್ಸ್ಟ್ 3 ವರ್ಷ 3.5 ವರ್ಷದಷ್ಟು ಟೈಮಲ್ಲಿ ಯಾವುದೇ ರೀತಿಯಾದಂತಹ ರಿಟರ್ನನ್ನು ಮಾರ್ಕೆಟ್ ಜನರೇಟ್ ಮಾಡಿಲ್ಲ ಅಂತಂದರೆ how do you feel? And ಇನ್ನೊಂದು ಎಕ್ಸಾಂಪಲ್ಲು, 2020 ಪೀಕಲ್ಲಿದ್ದಾಗ ನೀವು ಇನ್ವೆಸ್ಟ್ ಮಾಡಿದ್ದೀರಾ ಅಂತ ಅನ್ಕೊಳ್ಳಿ. ಆ್ಯಂಡ್ ಸಡನ್ಲಿ ನೀವು ಇನ್ವೆಸ್ಟ್ ಮಾಡಿದ್ದೀರಾ, 30-35%ನಷ್ಟು ನಿಮ್ಮ ಅಕೌಂಟಲ್ಲಿ ಲಾಸ್ ಕಾಣಿಸ್ತಾ ಇದೆ ಅಂತ ಅನ್ನಂಗಿತ್ತು ಅಂದರೆ how do you feel? Market returns ಕೊಟ್ಟಿದೆ, ಬಟ್ ಆ ರಿಟರ್ನ್ಸ್ ನಿಮ್ಮ ಅಕೌಂಟ್ವರೆಗೂ ತಲುಪಬೇಕು ಅಂತಂದರೆ you need a strong emotional intelligence ಅಥವಾ ಇನ್ವೆಸ್ಟಿಂಗ್ ಸೈಕಾಲಜಿ. ಸುಮಾರು 8 ಥಾಟ್ ಪ್ರೊಸೆಸ್ಗಳಿದೆ. ಆ ಥಾಟ್ ಪ್ರೊಸೆಸ್ಗಳ ಮೂಲಕ ಐದರ್ ನಾವು ಅನ್ಕೊಂಡಿರೋ ಹಾಗೆ ನಮ್ಗೆ ರಿಸಲ್ಟ್ ಬರಲ್ಲ, ಅಥವಾ ನಾವು ತುಂಬ ಮಿಸ್ಟೇಕ್ಸ್ಗಳನ್ನು ಮಾಡಿ ಇರೋ ದುಡ್ಡನ್ನು ಕೂಡ ಕಳ್ಕೊಳ್ತೀವಿ ಮಾರ್ಕೆಟಲ್ಲಿ. ಇದನ್ನ ಅರ್ಥ ಮಾಡ್ಕೊಳ್ತಕ್ಕಂಥ ಒಂದು ಪ್ರಯತ್ನ. ಅದರ ಜೊತೆಗೇನೆ ಯಾವ ರೀತಿ ಇದರ ಬಗ್ಗೆ ಅಥವಾ ಆ ಒಂದು ಪ್ರಾಬ್ಲಮ್ಗೆ ತಕ್ಕ ಹಾಗೆ ಸೊಲ್ಯೂಷನ್ಸ್ಗಳ ಬಗ್ಗೆನೂ ಕೂಡ ನಾನು ಮಾತಾಡಕ್ಕೆ ಹೋಗ್ತಾ ಇದ್ದೀನಿ. ತುಂಬಾನೇ ತುಂಬಾನೇ ಮುಖ್ಯವಾದಂತಹ ವಿಡಿಯೋ, because technical fundamental ಅದೆಲ್ಲ ಆಮೇಲೆ ಬರ್ತಕ್ಕಂಥದ್ದು. If your mindset is not right, ಇನ್ವೆಸ್ಟಿಂಗಲ್ಲಿ ಹಣ ಬರ್ತಕ್ಕಂಥದ್ದು ನೆಕ್ಸ್ಟ್ ಇಂಪಾಸಿಬಲ್ ಆಗುತ್ತೆ. ಸೊ ಹಾಗಾಗಿ ಈ ವಿಚಾರಗಳನ್ನು ಕೂಲಂಕುಷವಾಗಿ ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಪಡೋಣ. ಎಂಡ್ವರೆಗೂ ನನ್ನ ಜೊತೆ ಇರಿ, ತುಂಬ ತುಂಬ ಮುಖ್ಯ. ಮುಂದೆ ಬರೋದಕ್ಕಿಂತ ಮುಂಚೆ ಕ್ವಿಕ್ ಅಪ್ಡೇಟ್, ನಮ್ಮದೇ ಸ್ವಂತ ವಾಟ್ಸಪ್ ಚಾನಲ್ ಇದೆ. ಬೇಸಿಕಲಿ ಮಾರ್ಕೆಟಿನ ಅಪ್ಡೇಟ್ಸ್ಗಳಿರ್ಬೋದು ಅಥವಾ ರಿಯಲ್ ಟೈಮ್ ವಿಷಯಗಳನ್ನು ಶೇರ್ ಮಾಡ್ಕೊಳ್ಬೇಕು ಇಮಿಡಿಯೇಟ್ಲಿ ಅಂತಂದರೆ ಆ ಒಂದು ಚಾನಲ್ನ ಉಪಯೋಗಿಸ್ಕೊಳ್ತಾ ಇದ್ದೀನಿ. ಇನ್ ಕೇಸ್ ನೀವೇನಾದರೂ ಅಲ್ಲಿ ಜಾಯ್ನ್ ಆಗಿಲ್ಲ ಅಂತಂದರೆ ಕಂಪ್ಲೀಟ್ಲಿ ಫ್ರೀ ಆಗಿರುತ್ತೆ, ಲಿಂಕ್ ಡಿಸ್ಕ್ರಿಪ್ಷನ್ಲಿದೆ, ದಯವಿಟ್ಟು ಜಾಯ್ನ್ ಆಗಿ. Because connected ಇರ್ತಕ್ಕಂಥದ್ದು ತುಂಬ ಮುಖ್ಯ ಈ ಒಂದು ವಿಚಾರದಲ್ಲಿ. ಆದಷ್ಟು ನಮ್ಮ ಕಡೆಯಿಂದ ಆಕ್ಟಿವ್ ಆಗಿ ಆ ಒಂದು ವಿಚಾರವನ್ನು ಅಪ್ಡೇಟ್ ಮಾಡ್ತಾ ಇದ್ದೀವಿ. ಸೊ ನೀವು ಕೂಡ ಅದನ್ನು ಮಿಸ್ ಮಾಡ್ಕೊಳ್ಬೇಡಿ. ಚಾನಲ್ ಲಿಂಕ್ ಏನಿದೆಯೋ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಫ್ರೀ ಆಗಿರುತ್ತೆ, ಜಾಯ್ನ್ ಆಗ್ಬೋದು. First of all, investing psychology important ಏನಕ್ಕೆ ಅಂತ ನಾವು ನೋಡ್ತೀವಿ ಅಂತಂದರೆ, ಫಾರ್ ಎಕ್ಸಾಂಪಲ್ ಒಂದು ರಿಯಲ್ ಲೈಫ್ ಎಕ್ಸಾಂಪಲೇ ನೋಡೋಣ. ಡೈಲಿ ನಾನು ಎದ್ದು ವಾಕಿಂಗ್ ಹೋಗ್ತೀನಿ, ಬೆಳಿಗ್ಗೆನೇ ಹೋಗ್ತೀನೋ ಸಾಯಂಕಾಲ ಹೋಗ್ತೀನೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಒಂದು ವಾಕಿಂಗ್ ಅಂತ ಹೋಗ್ತೀನಿ ಅಂತ ಅನ್ಕೊಳ್ಳೋದು ಬೇರೆ, ಆ್ಯಕ್ಚುಲ್ ಆಗಿ ವಾಕಿಂಗ್ ಹೋಗೋದು ಬೇರೆ. ಇದು ಎರಡರ ಬಿಟ್ವನಲ್ಲಿ ಇರ್ತಕ್ಕಂತಹ ಗ್ಯಾಪ್ ಏನಿದೆಯೋ ಇದನ್ನ ಸೈಕಾಲಜಿಕಲ್ ಗ್ಯಾಪ್ ಅಂತ ಹೇಳ್ತಕ್ಕಂಥದ್ದು. ಅಂದರೆ ನಾವು ಅನ್ಕೊಳ್ಳೋದಕ್ಕೂ ಅನ್ಕೊಂಡಿರೋದನ್ನ ಮಾಡೋದಕ್ಕೂ ತುಂಬ ವ್ಯತ್ಯಾಸ ಇರುತ್ತೆ. ಆ್ಯಂಡ್ ರಿಸಲ್ಟ್ ಬರ್ತಕ್ಕಂಥದ್ದು ನಾವು ಮಾಡ್ತಕ್ಕಂತಹ ಕೆಲಸದಿಂದ, ನಾವು ಅನ್ಕೊಳ್ತಕ್ಕಂತಹ ಥಾಟಿಂದ ಅಲ್ಲ. This is very very important. So ಹಾಗಾಗಿ ಈ ಒಂದು ಬಿಟ್ವೀನ್ ಗ್ಯಾಪ್ ಎಷ್ಟು ಕಡಿಮೆ ಇರುತ್ತೋ, ಎಲ್ಲ ಟೈಮಲ್ಲೂ 100% ಪರ್ಫೆಕ್ಟ್ ಅಂತ ಇರೋಕೆ ಆಗಲ್ಲ, ಬಟ್ ಎಷ್ಟು ಕಡಿಮೆ ಸೈಕಾಲಜಿಕಲ್ ಗ್ಯಾಪ್ ಇರುತ್ತೋ ಅಷ್ಟೇ ರೀತಿಯಾದಂತಹ ಎಫೆಕ್ಟಿವ್ ರಿಸಲ್ಟ್ಸ್ಗಳನ್ನು ಎಲ್ಲ ಏರಿಯಾಸ್ ಆಫ್ ಲೈಫ್ಗಳಲ್ಲೂ ಕೂಡ ನಾವು ಅನುಭವಿಸ್ಬೋದಾಗಿರುತ್ತೆ. ಆ್ಯಂಡ್ ಎಸ್ಪೆಷಲಿ ಇನ್ವೆಸ್ಟಿಂಗ್ ಆ್ಯಂಡ್ ದುಡ್ಡಿನ ವಿಚಾರದಲ್ಲಿ ಇದು ತುಂಬ ತುಂಬ ಮ್ಯಾಟರ್ ಆಗುತ್ತೆ. ಸೊ ಇದನ್ನು ಯಾವ ರೀತಿ ಕಡಿಮೆ ಮಾಡ್ಕೊಳ್ಳೋದು ಅಂತ ಅರ್ಥ ಮಾಡ್ಕೊಳ್ಳೋದಕ್ಕಿಂತ ಮುಂಚೆ ತುಂಬ ಜನಕ್ಕೆ ಎಲ್ಲಿ ಪ್ರಾಬ್ಲಮ್ ಆಗ್ತಿದೆ, ನನ್ನ ಥಾಟ್ ಪ್ರೊಸೆಸ್ ಇದೆ, ಯಾವ ಥಾಟ್ ಪ್ರೊಸೆಸಲ್ಲಿ ಪ್ರಾಬ್ಲಮ್ ಆಗ್ತಿದೆ ಅಂತಕ್ಕಂಥ ವಿಚಾರದ ಬಗ್ಗೆನೇ ಕ್ಲಾರಿಟಿ ಇರಲ್ಲ. ಅದನ್ನು ಮಾತಾಡ್ತಾ ಮಾತಾಡ್ತಾನೆ ಸೊಲ್ಯೂಷನ್ಸ್ಗಳ ಬಗ್ಗೆನೂ ಕೂಡ ಮಾತಾಡ್ತಾ ಹೋಗೋಣ. ಮೊದಲನೇದಾಗಿ ಬರ್ತಕ್ಕಂತಹ ಇಂಪಾರ್ಟೆಂಟ್ ಥಾಟ್ ಪ್ರೊಸೆಸ್ ಅಥವಾ ಬಯಾಸ್ ಅಂತ ಹೇಳ್ಬೋದು ನಾವು ಇದನ್ನ, ಲಾಸ್ ಅವರ್ಷನ್. ಸೈನ್ಸ್ ಹೇಳುತ್ತೆ 1 ರೂಪಾಯಿ ಕಳ್ಕೊಳ್ಳೋ ಒಂದು ನೋವೇನಿದೆಯೋ ಆ ನೋವು 1 ರೂಪಾಯಿ ಪಡೆಯೋಂತಹ ಒಂದು ಖುಷಿ ವಿಚಾರ ಏನಿದೆಯೋ ಅದಕ್ಕಿಂತ ಜಾಸ್ತಿ ಇರುತ್ತೆ. ಅಂದ್ರೆ ಲಾಸನ್ನು ಅಷ್ಟು ಈಸಿಯಾಗಿ ನಾವು ಡೈಜೆಸ್ಟ್ ಮಾಡ್ಕೊಳ್ಳೋಕ್ಕಾಗಲ್ಲ because of our conditioning. ಹುಟ್ಟದಾಗಿಂದ ನಮ್ಮ ಒಂದು ಥಾಟ್ ಪ್ರೊಸೆಸ್ ಇರ್ಬೋದು, ನಮ್ಮ ಸುತ್ತಮುತ್ತ especially middle class, lower middle class ಬ್ಯಾಕ್ಗ್ರೌಂಡಿಂದ ಬರ್ತಕ್ಕಂತಹ ಜನಗಳಿಗೆ ಯೂಶುವಲಿ ಒಂದು ಥಾಟಲ್ಲಿ ಭಾಳ ಹಿಡ್ತಾ ಇರುತ್ತೆ ನಮಗೆ, ನಮ್ಮ ಎನ್ವೈರ್ನ್ಮೆಂಟ್ ಕಂಡೀಷನಿಂಗ್ಸ್ಗಳು ಹಿಂದೆ ತಳ್ತಾ ಇರುತ್ತೆ.
ಒಂದು ರಿಸ್ಕ್ ತಗೊಳ್ಳೋಕೆ ಹಿಂದೆ ಮುಂದೆ ನೋಡ್ತಾ ಇರ್ತೀವಿ. And at the same time ಒಂದು 10 ರೂಪಾಯಿ 20 ರೂಪಾಯಿ ಲಾಸ್ ನೋಡಿದ್ರೆ 100 ರೂಪಾಯಿ ಆದಾಗ ಪ್ರಾಫಿಟ್ ಆದಾಗ ಒಂದು ಖುಷಿ ಏನಿರುತ್ತೋ ಆ ಖುಷಿಗಿನ್ನ ಜಾಸ್ತಿ ನೋವು ನಮ್ಗೆ ಆಗ್ತಾ ಇರುತ್ತೆ. Scientifically this is a proven thing. ಅದೇ ರೀತಿ ನಮ್ಮ ಮೈಂಡ್ ಸೆಟ್ ವರ್ಕ್ ಆಗ್ತಕ್ಕಂಥದ್ದು. ಬಟ್ ಇದು ಇನ್ವೆಸ್ಟಿಂಗಲ್ಲಿ ವರ್ಕ್ ಆಗುತ್ತಾ? Answer is no. Imagine ಒಂದು 100 ರೂಪಾಯಿಗೆ ನೀವು ಶೇರ್ ಬೈ ಮಾಡಿದ್ದೀರಾ ಅಂತ ಅನ್ಕೋಣ. Because of some reason, ಏನೋ ಕಾರಣ ಇರ್ಬೋದು, ಫಂಡಮೆಂಟಲಿ ಆ ಸ್ಟಾಕ್ ಚೆನ್ನಾಗಿಲ್ಲ, ಬಟ್ because of name ಅಥವಾ because of ನಿಮ್ಮ ಒಂದು ಕಂಡೀಷನಿಂಗ್ ಬೇಸಿಸಲ್ಲಿ ನೀವು ಆ ಒಂದು ಸ್ಟಾಕನ್ನು ಹೋಲ್ಡ್ ಮಾಡಿ ಇಟ್ಕೊಂಡಿದ್ದೀರಾ. ಐಡಿಯಾ ಏನಪ್ಪಾ ಅಂತಂದರೆ, ನಮ್ಮದು 100 ರೂಪಾಯಿಗೆ ನಾನು ಬೈ ಮಾಡಿದ್ದೀನಿ, 80-70 ರೂಪಾಯಿಗೆ ಬಂದಿದೆ, ಸರಿ ಇಲ್ಲ, ಇಲ್ಲಿಂದ ಇನ್ನೂ ಬೀಳ್ಬೋದು ಅಂತಕ್ಕಂಥ ಥಾಟ್ ಬಂದ್ರು ಕೂಡ I don't want to sell, ಅದನ್ನು ನಾನು ಸೆಲ್ಲೇ ಮಾಡಲ್ಲ, 100 ರೂಪಾಯಿಗೆ ವಾಪಸ್ ಬರಲಿ ಅದು, ಅದಾದಮೇಲೆ ನಾನು ಸೆಲ್ ಮಾಡ್ತೀನಿ. ಈ ರೀತಿಯಾಗಿ ಗಟ್ಟಿಯಾಗಿ ಹಿಡ್ಕೊಂಡು ಕೂತ್ಬಿಡ್ತೀವಿ ನಾವು ಇನ್ವೆಸ್ಟ್ಮೆಂಟನ್ನು. ಆ್ಯಂಡ್ ಇದರಿಂದ ತುಂಬ ಅವಕಾಶಗಳು, ಒಂದು ಕಡೆಯಿಂದ ಅವಕಾಶಗಳು ಮಿಸ್ ಆಗುತ್ತೆ. Because ನೀವು ಅಲ್ಲಿ 70 ರೂಪಾಯಿಗೆ ಅದನ್ನು ಬುಕ್ ಮಾಡ್ಕೊಂಡು 30 ರೂಪಾಯಿ ಲಾಸ್ ಬುಕ್ ಮಾಡಿಕೊಂಡು ಆ 70 ರೂಪಾಯಿನ ಬೇರೆ ಕಡೆಗೆ ಇನ್ವೆಸ್ಟ್ ಮಾಡಿದ್ರೆ ದುಡ್ಡು ಬಂದಿರತಕ್ಕಂಥ ಪಾಸಿಬಿಲಿಟೀಸ್ಗಳಿರೋದು. ಬಟ್ ನಿಮ್ಮ ಇನ್ವೆಸ್ಟ್ಮೆಂಟ್ ಡಿಸಿಷನ್ ಏನಿದೆಯೋ ಅದು ಸರಿಯಾಗಲಿ ಅನ್ನೋ ಒಂದು ಉದ್ದೇಶದಿಂದ ಆ ಲೂಸಿಂಗ್ ಟ್ರೇಡನ್ನು ಅಥವಾ ಪ್ರಾಪರ್ ವೇದಲ್ಲಿ ಇಲ್ಲದೆ ಇರತಕ್ಕಂತಹ ಒಂದು ಸ್ಟಾಕ್ ಅಥವಾ ಶೇರನ್ನು ಹೋಲ್ಡ್ ಮಾಡಿಕೊಂಡು ಲೈಫ್ ಲಾಂಗ್ ಇಟ್ಕೊಂಡು ಕೂತ್ಕೊಂಡಿರ್ತೀವಿ ನಾವು. ಇನ್ಫ್ಯಾಕ್ಟ್ ತುಂಬ ಜನಗಳು ಆವ್ರೇಜಿಂಗ್ ಮಾಡಲಿಕ್ಕೆ ಪ್ರಯತ್ನ ಪಡ್ತಾರೆ ಬಿದ್ದಾಗೆಲ್ಲ, because immediately recover ಆಗಿಬಿಡಲಿ, ಇಮಿಡಿಯೇಟ್ಲಿ ರಿಕವರ್ ಆಗಿಬಿಡಲಿ. At the level of index ನೀವು ಮಾಡ್ತಿದ್ದೀರಾ, ಈ 50 ಸ್ಟಾಕ್ಸಿನ ಬಾಸ್ಕೆಟು ಅಲ್ಲೆಲ್ಲ ಅವರೇಜಿಂಗ್ ಮಾಡ್ತಿದ್ದೀರಾ, it make sense. But at the level of individual stock, ಒಂದು ಶೇರ್ ಅಥವಾ ಒಂದು ಪರ್ಟಿಕ್ಯುಲರ್ ಕಾನ್ಸಂಟ್ರೇಟೆಡ್ ಪೋರ್ಟ್ಫೋಲಿಯೋದಲ್ಲಿ ನೀವು ಈ ರೀತಿಯಂಥ ನಿರ್ಧಾರಗಳನ್ನು ತಗೊಳ್ತೀರಾ ಅಂತಂದರೆ ತುಂಬ ತುಂಬ ಇಂಪ್ಯಾಕ್ಟ್ ಆಗುತ್ತೆ. ಇದರಿಂದ ಇರತಕ್ಕಂಥ ಕಾರಣ ಲಾಸ್ ಅವರ್ಷನ್ ಅಥವಾ ರಿಸ್ಕನ್ನು ಅವಾಯ್ಡ್ ಮಾಡ್ತಕ್ಕಂಥದ್ದು. ಲಾಸ್ ಬೇಡ ನನಗೆ, ಬರೀ ಪ್ರಾಫಿಟ್ ನೋಡಬೇಕು, ಅಥವಾ ನಾನು ಆಲ್ರೆಡಿ ಎಂಟ್ರಿ ಆಗಿದ್ದೀನಿ, ಲಾಸಲ್ಲಿದೆ, ಪ್ರಾಫಿಟ್ ಬಂದರೆ ಮಾತ್ರ ಬುಕ್ ಮಾಡ್ಕೊಳ್ತೀನಿ. ಈ ಥಾಟ್ ಪ್ರೊಸೆಸಿಂದ ನಾವು ಹೊರಗಡೆ ಬರಬೇಕಾಗುತ್ತೆ. ನಾವೆಲ್ಲ ಒಂಥರ ಅಭಿಮನ್ಯು ಥರ, ಅಂದರೆ ಎಂಟ್ರಿ ಆಗೋದು ಆಗ್ಬಿಡ್ತೀವಿ, ಎಕ್ಸಿಟ್ ಯಾವಾಗ ಆಗಬೇಕು ಗೊತ್ತಿರಲ್ಲ ನಮಗೆ. ಆ ರೀತಿಯಾದಂಥ ಒಂದು ಥಾಟ್ ಪ್ರೊಸೆಸಿಂದ ನೀವು ಎಂಟ್ರಿ ಆದಾಗ ಆಬ್ವಿಯಸ್ಲಿ ಪ್ರಾಬ್ಲಮ್ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅಟ್ಮೋಸ್ಟ್ ಕ್ಲಾರಿಟಿ ನಿಮ್ಮ ಎಕ್ಸಿಟಲ್ಲಿ ಇಟ್ಕೊಳ್ತಕ್ಕಂಥದ್ದು ತುಂಬ ಇಂಪಾರ್ಟೆಂಟ್. ಲಾಸ್ ಅವರ್ಷನ್ ಈ ಒಂದು ಪರ್ಟಿಕ್ಯುಲರ್ ವಿಚಾರವಾಗಿ ನಾವು ನೋಡ್ತೀವಿ ಅಂತಂದರೆ. Second important bias, herd mentality. Basically ಎಲ್ಲರೂ ಹುಯಿ ಅಂತ ಹೋಗ್ತಿದ್ದಾರೆ ಒಂದೇ ಕಡೆಗೆ, ಎಲ್ಲರೂ ಗೋಲ್ಡ್ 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 ಅಂತಿದ್ದಾರೆ, ನಾನು ಹೋಗಿ ಗೋಲ್ಡಲ್ಲೇ ಇನ್ವೆಸ್ಟ್ ಮಾಡ್ತಕ್ಕಂಥದ್ದು, ಅಥವಾ ಎಲ್ಲರೂ ಸಿಲ್ವರ್ ಸಿಲ್ವರ್ ಅಂತಿದ್ದಾರೆ, ಸಿಲ್ವರ್ಲೇ ಹೋಗೋದು. ಒಂದು ಪರ್ಟಿಕ್ಯುಲರ್ ಡಿಸಿಷನನ್ನು ನಮ್ಮ ಒಂದು ಥಾಟ್ ಪ್ರೊಸೆಸ್ಸಿಂದ ಅಥವಾ ನಮ್ಮ ಒಂದು ಸ್ಟಡಿಯ ಮೂಲಕ ತಗೊಳ್ಳೋ ಬದಲು ನಾವು ಅವರೆಲ್ಲ ಮಾಡ್ತಿದಾರಲ್ಲ, ನಾನು ಹಿಂದೆ ಉಳ್ಕೊಂಡ್ಬಿಡ್ತಾ ಇದ್ದೀನಿ ಅನ್ನೋ ಒಂದು ಇಂಟೆನ್ಷನಿಂದ ಹೋಗ್ಬಿಟ್ಟು ಇನ್ವೆಸ್ಟ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತೀವಿ. And because of this reason ತುಂಬ ಜನಗಳು ದುಡ್ಡು ಕಳ್ಕೊಳ್ತಾರೆ ಮಾರ್ಕೆಟಲ್ಲಿ. ಯಾವಾಗಲೂ ಈ ಒಂದು ಪಾಯಿಂಟನ್ನು ಅರ್ಥ ಮಾಡ್ಕೊಳ್ಳಿ, ನಮ್ಮವರೆಗೂ ಆ ಒಂದು ವಿಷಯ ಮಾರ್ಕೆಟಿಂಗ್ ಆಗ್ತಿದೆ, ಯಾವುದೇ ವಿಚಾರನೇ ಇರ್ಬೋದು, ಮಾರ್ಕೆಟಿಂಗ್ ಆಗ್ತಿದೆ ಆ ವಿಚಾರ ಅಂತ ಅಂದರೆ it is a very clear sign, ಅದರಲ್ಲಿ ಆಲ್ರೆಡಿ ಏನಾಗಬೇಕು ಅಂತಿತ್ತೋ ಅದಾಗಿದೆ ಅಂತ ಅರ್ಥ. ಸೊ ಈಗ ಫಾರ್ ಎಕ್ಸಾಂಪಲ್ ಹೇಳ್ತಿರೋದು ಸ್ಟಾಕ್ ಎ ಅಥವಾ ಸ್ಟಾಕ್ ಬಿ ಅಲ್ಲಿ ತುಂಬ ಹೈಪ್ ಆಗ್ತಿದೆ, ಎಲ್ಲರೂ ಬೈ ಮಾಡಿ ಬೈ ಮಾಡಿ ಬೈ ಮಾಡಿ ಎಲ್ಲ ಕಡೆಗೂ ಅದ್ರ ಬಗ್ಗೆ ಹೈಪ್ ನಡೀತಾ ಇದೆ ಅಂತಂದಾಗ ಆಲ್ರೆಡಿ ಅದರ ಬೆಲೆಯಲ್ಲಿ ಇನ್ಕ್ರಿಮೆಂಟ್ ಆಗೋಗ್ಬಿಟ್ಟಿರುತ್ತೆ. ಸೊ ನಮಗೆ ತಿಳಿಯೋದು ಯಾವಾಗ? ಅದಾದಮೇಲೆ ಆವಾಗ ನಾವು ಎಂಟ್ರಿ ತೊಗೊಳ್ತೀವಿ, because ಎಲ್ಲರೂ ಎಂಟ್ರಿ ಆಗ್ತಿದಾರಲ್ಲ ಅಂತ ಹೇಳ್ಕೊಂಡು. ಆ್ಯಂಡ್ ಅಲ್ಲಿಂದ ಮಾರ್ಕೆಟ್ ಕ್ರಾಶ್ ಆಗ್ತಕ್ಕಂಥ ಪಾಸಿಬಿಲಿಟಿ ಸುಮಾರು ಕೇಸಸ್ಗಳು ಇರುತ್ತೆ. ಎಲ್ಲ ಕಡೆಗೂ ಆಗುತ್ತೆ ಅಂತಲ್ಲ, ಬಟ್ ಆಗೋ ಚಾನ್ಸಸ್ಗಳು ಜಾಸ್ತಿ ಇರುತ್ತೆ. And very importantly personal recommendation, ಜಾಸ್ತಿ ಜನಗಳು ಅಲ್ಲಿದ್ದಾರೆ, ಜಾಸ್ತಿ ಜನಗಳು ಆ ಕಡೆಗೆ ಹೋಗ್ತಿದ್ದಾರೆ ಅಂತಂದಾಗ ನಾವು ಕಾಶಿಯಸ್ ಆಗಿಬಿಡ್ಬೇಕು. Because ಆ ಒಂದು ವಿಚಾರ ಆಲ್ರೆಡಿ ಓವರ್ ಹೈಪ್ ಆಗಿದೆ ಅಂತ ಅರ್ಥ. ಅಲ್ಲಿಂದ ನಾವು ಬೇರೆ ಕಡೆಗೆ ಅಪರ್ಚುನಿಟೀಸ್ನಾದ್ರೂ ಹುಡುಕಬೇಕು ಅಥವಾ ಅಲ್ಲಿಂದ ದೂರನಾದರೂ ಇರ್ತೀವಿ ಅಂತಂದ್ರೆ ಇರೋ ರಿಸ್ಕ್ ಅನ್ನ ನಾವು ಅವಾಯ್ಡ್ ಮಾಡ್ಬೋದು. ಎಲ್ಲ ಕೇಸಸ್ಗಳಲ್ಲ, ಬಟ್ ಇನ್ ಮೋಸ್ಟ್ ಕೇಸಸ್ಗಳಲ್ಲಿ ಈ ಒಂದು ಪ್ರಾಬ್ಲಮ್ ಆಗುತ್ತೆ. ಮೂರನೇ important bias, over confidence. Because ನಾವು ಏನೋ ಸ್ಟಡಿ ಮಾಡಿರ್ತೀವಿ, ಹಿಸ್ಟಾರಿಕಲ್ ಏನೋ ಮಾರ್ಕೆಟ್ ಸ್ಟಡಿ ಆಗಿರುತ್ತೆ, ವೆಲ್ ಅಂಡ್ ಗುಡ್, ನೀವು ಸ್ಟಡಿ ಮಾಡ್ತಿದ್ರ that is a good thing. But ಅದಾಗಿದೆ, ಫ್ಯೂಚರಲ್ಲಿ ಆಗೇ ಆಗುತ್ತೆ, 100% ಚಾನ್ಸ್ ಇಲ್ಲ. Because any given point in time, ಯಾವುದೇ ಒಂದು ಸಂದರ್ಭದಲ್ಲೂ ಕೂಡ ನಮ್ಮ ನಿರ್ಧಾರದ ಔಟ್ಕಮ್ ಎರಡು ರೀತಿಯಾಗಿ ಬರ್ಬೋದು. ನಾವು ಅನ್ಕೊಂಡಂಗೆ ಆಗ್ಬೋದು, ಅನ್ಕೊಂಡಂಗೆ ಆಗದೇನೂ ಇರ್ಬೋದು. ಬೈ ಡಿಫಾಲ್ಟ್ 50% ಪ್ರಾಬಬಿಲಿಟಿ ಅಂತ ಹೇಳ್ತೀವಿ ನಾವು ಇದನ್ನ, ಅಥವಾ ಒಂದು ನಿರೀಕ್ಷಣೆಗಳನ್ನ ನಾವು ಇಟ್ಕೊಳ್ತಕ್ಕಂಥದ್ದು ನನ್ನ ನಿರ್ಧಾರದಲ್ಲಿ 50% ಮಾತ್ರ. ನಾನು ಅನ್ಕೊಂಡಂಗೆ ಆಗ್ಲೂಬೋದು, ಆಗದೇನೂ ಇರ್ಬೋದು. ಸೊ ಅನ್ಕೊಂಡಂಗೆ ಆಗಿಲ್ಲ ಅನ್ನೋ ಸಿಚುವೇಶನ್ಗೆ ಯಾವ ರೀತಿಯಾದಂಥ ರೆಸ್ಪಾನ್ಸನ್ನು ನನ್ನ ಕಡೆಯಿಂದ ನಾನು ಇಟ್ಕೊಳ್ತೀನಿ, ಈ ಪ್ರಶ್ನೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಯಾವುದೇ ಒಂದು ಇನ್ವೆಸ್ಟ್ಮೆಂಟ್ ಡಿಸಿಷನಲ್ಲಿ. If I can handle the worst ಸಿಚುವೇಶನ್ಸ್ಗಳನ್ನ handle ಮಾಡೋಕ್ಕಾಗುತ್ತೆ ಅಂತಂದರೆ what remains is the best case ಸಿಚುವೇಶನ್ಸ್ಗಳೇ ಉಳಿಯುತ್ತೆ. ಸೊ ಹಾಗಾಗಿ ಈ ಒಂದು ವಿಚಾರವನ್ನು ನಾವು ಅರ್ಥ ಮಾಡ್ಕೊಳ್ಬೇಕಾಗಿರ್ತಕ್ಕಂಥದ್ದು. ಮಾರ್ಕೆಟ್ ಇನ್ವೆಸ್ಟಿಂಗೇ ಇರ್ಬೋದು, ಟ್ರೇಡಿಂಗೇ ಇರ್ಬೋದು, ಇನ್ಫ್ಯಾಕ್ಟ್ ಲೈಫೇ ಇರ್ಬೋದು, it is all about probability. ನೀವು ನಿರ್ಧಾರ ತಗೊಳ್ತೀರಾ ಅಂತಂದರೆ 50-50% ಚಾನ್ಸ್ ಇರುತ್ತೆ. ಹಾಗಾಗಿ ಓವರ್ ಕಾನ್ಫಿಡೆನ್ಸ್ ಅಂತಕ್ಕಂಥದ್ದು ಯಾವುದೇ ಸಿಚುವೇಶನ್ಸಲ್ಲೂ ಒಳ್ಳೇದಲ್ಲ. ಅದರಿಂದ ಐದರ್ ನಾವು ತಪ್ಪು ನಿರ್ಧಾರ ತಗೊಳ್ತೀವಿ ಅಥವಾ ರಿಸ್ಕನ್ನು ಜಾಸ್ತಿ ತಗೊಂಡು ಜನಗಳು ದುಡ್ಡನ್ನು ಹಾಳು ಮಾಡ್ಕೊಳ್ತಾರೆ. ಸೊ ಲಾಜಿಕಲ್ ಅಪ್ರೋಚ್ ಇಲ್ಲೂ ಕೂಡ ಹೆಲ್ಪ್ ಆಗುತ್ತೆ. ಅಟ್ the same time ಪ್ರಾಬಬಿಲಿಟಿನ ಅರ್ಥ ಮಾಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಈ ಒಂದು ಬಯಾಸಿಂದ ನಾವು ದೂರ ಬರಬೇಕು ಅಂದ್ರೆ. Bias number 4, recency bias. ರೀಸೆಂಟಾಗಿ ಸುದ್ದಿ ಬಂದಿದೆ, ಹಂಗಾಗಿದೆ ಹಿಂಗಾಗಿದೆ, ಆ ಪುಕಾರ್ಗಳು ನಡೀತಾ ಇದೆ, ಹೆಡ್ಲೈನ್ಸ್ಗಳನ್ನ ನೋಡ್ತಿದ್ರ, ಆ ರೀಸೆಂಟ್ ಇನ್ಫಾರ್ಮೇಷನ್ ಅಥವಾ ಹೈಪನ್ನು ನೋಡಿಕೊಂಡು ಡಿಸಿಷನ್ಸ್ಗಳನ್ನ ತಗೊಳ್ತಕ್ಕಂಥದ್ದು ಅದೇ ಸತ್ಯ ಅಂತ ಹೇಳ್ಕೊಂಡು ಡಿಸಿಷನ್ ತಗೊಳ್ಳೋ ತಪ್ಪಲ್ಲ. ಈಗ ಫಾರ್ ಎಕ್ಸಾಂಪಲ್ 10 ಸ್ಟಾಕ್ಸಲ್ಲಿ ಒಂದು ಸ್ಟಾಕ್ ಇಟ್ಕೊಳ್ಳೋ ತಪ್ಪಲ್ಲ, ಇರ್ಬರೋ ದುಡ್ಡೆಲ್ಲ ಅದೊಂದೇ ಸ್ಟಾಕಿಗೆ ಹೋಗೋದು. ಈಗ ಫಾರ್ ಎಕ್ಸಾಂಪಲ್ ಹೇಳಬೇಕು ಅಂತಂದ್ರೆ ಗೋಲ್ಡ್ ಅಂತ ಅನ್ಕೊಳ್ಳೋಣ. ಲಾಸ್ಟ್ ಒಂದು ವರ್ಷದಲ್ಲಿ ಬ್ಯೂಟಿಫುಲ್ ಆಗಿ ಪರ್ಫಾರ್ಮೆನ್ಸ್ ಆಗಿದೆ, ಮೋರ್ ದ್ಯಾನ್ 40% ರಿಟರ್ನ್ ಕೊಟ್ಟಿದೆ. ನೆಕ್ಸ್ಟ್ ವರ್ಷಕ್ಕೂ ಕೂಡ ಆ 40% ರಿಟರ್ನ್ ಬರುತ್ತೆ ಅನ್ನೋ ಒಂದು ಎಕ್ಸ್ಪೆಕ್ಟೇಷನ್ಸ್ ಅಲ್ಲಿ ನಾವು ಡಿಸಿಷನ್ಸ್ನ ತಗೊಳ್ತೀವಲ್ವಾ, that is the problem. ಬರಲ್ಲ ಅಂತ ನಾನು ಹೇಳ್ತಿಲ್ಲ, ಬಟ್ ಬರುತ್ತೆ ಅಂತ ಅನ್ನೋ ಕಾನ್ಫಿಡೆನ್ಸ್ ಅಲ್ಲಿ ನಾವು ಇನ್ವೆಸ್ಟ್ ಮಾಡಿದಾಗ ಆಬ್ವಿಯಸ್ಲಿ ಪ್ರಾಬ್ಲಮ್ ಆಗುತ್ತೆ. ಇದನ್ನ ರೀಸೆನ್ಸಿ ಬಯಾಸ್ ಅಂತ ನಾವು ಹೇಳ್ತಕ್ಕಂಥದ್ದು. ಸೊ ಹಿಸ್ಟಾರಿಕಲ್ ಸ್ಟಡಿ ಪ್ರಕಾರ ಈಗ ಎಕ್ಸಾಂಪಲ್ ಗೋಲ್ಡ್ ಅಂತ ಅನ್ಕೊಳ್ಳೋಣ. ಹಿಸ್ಟಾರಿಕಲಿ ನಾವು ನೋಡ್ತೀವಿ ಅಂತಂದ್ರೆ ಎವ್ರಿ ಇಯರ್ ಮೋರ್ ದ್ಯಾನ್ 10% ಕ್ರಾಶ್ ಆಗುತ್ತೆ. ಆನ್ ಅಂಡ್ ಆವರೇಜ್ 10% 15% ಒಳಗಡೆಗೆ ಓವರ್ ಆಲ್ ರಿಟರ್ನ್ಸ್ ಅನ್ನ ಕೊಟ್ಕೊಂಡು ಬಂದಿರತಕ್ಕಂಥದ್ದು. ರೀಸೆಂಟ್ ಆಗಿ ಎಸ್ ಸೆಂಟ್ರಲ್ ಬ್ಯಾಂಕ್ಸ್ಗಳದೆಲ್ಲ ಬೈ ಮಾಡ್ತಿದೆ, there is a reason, correct, ಇಲ್ಲ ಅಂತಲ್ಲ. ಬಟ್ ಎಲ್ಲ ಹಣವನ್ನ ಅದು ಒಂದೇ ಕಡೆಗೆ ರಿಸ್ಕ್ ತಗೊಳ್ಳೋದು based on the recent information ತುಂಬಾ ತಪ್ಪಾಗುತ್ತೆ. ಯಾವುದೇ ಒಂದು ಸಿಚುವೇಶನ್, ಎಸ್ಪೆಷಲಿ ಸ್ಟಾಕ್ ಮಾರ್ಕೆಟಲ್ಲಿ, ಅದು ಸ್ಟಾಕೇ ಇರ್ಬೋದು, ಇಂಡೆಕ್ಸೇ ಇರ್ಬೋದು, ಸೈಕಲ್ ಅಂತ ಹೇಳ್ತಾರೆ. ಈಗ gold is in bull rally, bull ರ್ಯಾಲಿಲಿದೆ ಅಥವಾ ಮಾರ್ಕೆಟ್ ಮೇಲೆ ಹೋಗ್ತಾ ಇದೆ, ಒಂದು ಸರ್ಟನ್ ಸಿಚುವೇಶನ್ ಬರುತ್ತೆ, ಒಂದು 2 ವರ್ಷ, 1 ವರ್ಷ, 3 ವರ್ಷ ಏನೂ ಆಗೋದೇ ಇಲ್ಲ. ಈಗ ಆಲ್ರೆಡಿ ಇಕ್ವಿಟಿ ಮಾರ್ಕೆಟಲ್ಲಿ ಆಗ್ತಿದೆ ನೋಡಿ, 2024 ಅಕ್ಟೋಬರಿಂದ ಇಲ್ಲಿವರೆಗೂ ಏನು ಮೇಜರ್ ಆಗಿ ರಿಟರ್ನ್ ಕೊಟ್ಟಿಲ್ಲ ಮಾರ್ಕೆಟ್, because ಆ ರೀತಿಯಾದಂಥ ಸೈಕಲಲ್ಲಿ ಸದ್ಯದ ಮಟ್ಟಿಗೆ ಮಾರ್ಕೆಟ್ ಇರ್ತಕ್ಕಂಥದ್ದು. ವೆರಿನ್ 2023 to 2024, 22 ಇಂದ 24ವರೆಗೂ ಮಾರ್ಕೆಟ್ ಹ್ಯೂಜ್ ಬುಲ್ ರ್ಯಾಲಿಲಿತ್ತು. ಆ ಒಂದು ಸಂದರ್ಭದಲ್ಲಿ ಗೋಲ್ಡ್ ಏನು ಪರ್ಫಾರ್ಮೆನ್ಸ್ ಆಗ್ತಾ ಇರಲಿಲ್ಲ. ಸೊ ಈ ರೀತಿಯಾಗಿ ಸೈಕಲ್ಸ್ಗಳು ವೇರಿಯೇಷನ್ಸ್ ಆಗ್ತಾ ಇರುತ್ತೆ. ಇದನ್ನ ಕ್ಲಾರಿಟಿ ಇಟ್ಕೊಂಡು ನಾವು ಇನ್ವೆಸ್ಟ್ ಮಾಡ್ತಕ್ಕಂಥದ್ದು ಸೂಕ್ತ.
ಬೇಸ್ಡ್ ಆನ್ ರೀಸೆಂಟ್ ಇನ್ಫಾರ್ಮೇಷನ್ ಬೇಸಿಸಲ್ಲಿ ನೆಕ್ಸ್ಟ್ ಹಂಗೆ ಆಗುತ್ತೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಇಂದ ಇನ್ವೆಸ್ಟ್ ಮಾಡ್ತಕ್ಕಂಥದ್ದು ತಪ್ಪಾಗುತ್ತೆ. Then ಐದನೇದು ಬಹಳ ಡೇಂಜರಸ್ ಕನ್ಫರ್ಮೇಷನ್ ಬಯಾಸ್ ಅಂತ ಹೇಳ್ಬೋದು. ಇನ್ the sense, ನಿಮಗೊಂದು ಸರ್ಟನ್ ಐಡಿಯಾ ಇದೆ, ಈಗ ಒಂದು XYZ ನಿಮಗೆ ಗೊತ್ತಿರೋ ಸ್ಟಾಕು, ಬಹಳ famous stock, example Tata Motors ಅಂತ ಅನ್ಕೊಳ್ಳೋಣ. ತುಂಬಾ ನಿಮ್ಗೆ ಗೊತ್ತಿರತಕ್ಕಂಥ ಸ್ಟಾಕು, ನಿಮ್ಗೆ ಅನಿಸ್ತಾ ಇದೆ ಮಾರ್ಕೆಟ್ ಇಲ್ಲ, ಇದು ಸೂಪರ್ ಕಂಪನಿ ಹಂಗೆ ಹಿಂಗೆ ಅಂತ ಅನ್ಕೊಂಡು ನೀವೇನಾದ್ರು ಲಾಸ್ಟ್ ಒಂದು ವರ್ಷದ ಹಿಂದೆ ಈ ರೀತಿಯಾಗಿ ಅದರಲ್ಲಿ ಇನ್ವೆಸ್ಟ್ ಮಾಡ್ಕೊಂಡು ಕೂತಿದ್ದೀರಾ ಅಂತಂದ್ರೆ ಮೋರ್ ದ್ಯಾನ್ 30-40%ನಷ್ಟು ಕ್ರ್ಯಾಶ್ ಆಗಿದೆ. ಸೊ ನಾನು ಅನ್ಕೊಂಡಿರೋದೇ ಸರಿ, ಅದಕ್ಕೆ ತಕ್ಕಂಥ ಇನ್ಫಾರ್ಮೇಷನ್ಸ್ಗಳು ಏನು ಅವೈಲೇಬಲ್ ಇದೆಯೋ ಮಾರ್ಕೆಟಲ್ಲಿ ಅದನ್ನು ಮಾತ್ರ ನಾನು ನೋಡ್ತೀನಿ ಅಥವಾ ಅದನ್ನು ಮಾತ್ರ ನಾನು ಎಕ್ಸೆಪ್ಟ್ ಮಾಡ್ಕೊಳ್ತೀನಿ. ಈಗ ಯಾರೊಬ್ರು ಹೇಳ್ತಿದ್ದಾರೆ ಇಲ್ಲಪ್ಪ ಇದ್ರಲ್ಲಿ ವಾಲಟಿಲಿಟಿ ಜಾಸ್ತಿ ಇದೆ ಸ್ಟಾಕಲ್ಲಿ, ಸರಿ ಇಲ್ಲ, ಇದು ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡ್ತಕ್ಕಂಥ ಇನ್ಸ್ಟ್ರೂಮೆಂಟ್ ಅಲ್ಲ ಅಂತ ಒಬ್ರು ಹೇಳ್ತಿದ್ದಾರೆ ಅಂತಂದ್ರೆ, ಹೇ ಈ ನೀ ಏನು ಹೇಳ್ತಿದ್ಯಾ ಇದು ರಾಂಗ್, ನೀನು ಹೇಳ್ತಾ ಇರ್ತಕ್ಕಂಥ ಇನ್ಫಾರ್ಮೇಷನ್ ನನಗೆ ಗೊತ್ತಿರೋದೇ ಸರಿ ಅಂತ ಅನ್ಕೊಂಡು ಓಡಾಡ್ತಾ ಇರ್ತಾರಲ್ವಾ, that is the bias. ಆ ಒಂದು ಬಯಾಸ್ಗೆ ನಾವು ಕನ್ಫರ್ಮೇಷನ್ ಬಯಾಸ್, ನನಗೆ ಗೊತ್ತಿರೋದೇ ಸರಿ, ಆ ಗೊತ್ತಿರೋ ಇನ್ಫಾರ್ಮೇಷನ್ಸ್ಗಳಿಗೆ ತಕ್ಕ ಹಾಗೆ ಬೇರೆ ಇನ್ಫಾರ್ಮೇಷನ್ಸ್ಗಳು ಬಂದರೆ ಮಾತ್ರ ನಾನು ರಿಸೀವ್ ಮಾಡ್ಕೊಳ್ತೀನಿ, ಇನ್ನೊಂದನ್ನ ಅವಾಯ್ಡ್ ಮಾಡ್ತೀನಿ ಅಂತಕ್ಕಂಥ ಒಂದು ಥಾಟ್ ಪ್ರೊಸೆಸ್. ಆ್ಯಂಡ್ ಇನ್ನೊಂದು ಬೆಸ್ಟ್ ಎಕ್ಸಾಂಪಲ್, ರಿಯಲ್ ಲೈಫ್ ಎಕ್ಸಾಂಪಲ್ಸ್ಗಳು. ಈಗ ಐಫೋನ್ ಹೊಸ ಮಾಡೆಲ್ ಬಂದಿದೆ, ಹೊಸ ಮಾಡೆಲ್ ತೊಗೊಳ್ಬೇಕು ಅಂತ ನಾನು ಆಲ್ರೆಡಿ ಕನ್ಕ್ಲೂಡ್ ಆಗ್ಬಿಟ್ಟಿದ್ದೀನಿ, ಡಿಸೈಡ್ ಆಗ್ಬಿಟ್ಟಿದ್ದೀನಿ. ಆ ಡಿಸಿಷನ್ಸ್ಗೆ ಸಪೋರ್ಟ್ ಮಾಡೋ ಇನ್ಫಾರ್ಮೇಷನ್ಸ್ಗಳನ್ನ ಮಾತ್ರ ಕಲೆಕ್ಟ್ ಮಾಡೋದು. ಅದರಲ್ಲಿರ್ತಕ್ಕಂಥ ಇನ್ನೊಂದು ಮುಖ ಇದೆ ಅಲ್ವಾ, ಅಥವಾ ಇನ್ನೊಂದು ರಿಸ್ಕಿನ ಮುಖವನ್ನು ನಾವು ನೋಡೋಕ್ಕೆ ಹೋಗಲ್ಲ, ಅಥವಾ ಅದನ್ನು ಅವಾಯ್ಡ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀವಿ ನಾವು ಇಂಟೆನ್ಷನಲಿ. ನಾನು ತಗೊಳ್ಬೇಕು ಅದನ್ನು ಅನ್ನೋ ಒಂದು ಉದ್ದೇಶ ಆಲ್ರೆಡಿ ನಮ್ಮಲ್ಲಿರುತ್ತೆ, ಅದಕ್ಕೆ ಸಪೋರ್ಟ್ ಆಗೋ ಇನ್ಫಾರ್ಮೇಷನ್ ಮಾತ್ರ ಎಕ್ಸೆಪ್ಟ್ ಮಾಡ್ಕೊಳ್ಳೋದು, ಬೇರೆದನ್ನು ಅವಾಯ್ಡ್ ಮಾಡ್ತಕ್ಕಂಥ ಒಂದು ಥಾಟ್ ಪ್ರೊಸೆಸ್ ಏನಿದೆಯೋ ತುಂಬ ತುಂಬ ಡೇಂಜರಸ್ ಥಾಟ್ ಪ್ರೊಸೆಸ್ ಆಗುತ್ತೆ ಇನ್ವೆಸ್ಟಿಂಗಲ್ಲಿ. ಆಲ್ರೌಂಡರ್ ವ್ಯೂ ಅನ್ನು ಇಟ್ಕೊಳ್ತಕ್ಕಂಥದ್ದು ತುಂಬ ಮುಖ್ಯ. ಬರೀ ಒಂದೇ ಆ್ಯಂಗಲ್ ಅಲ್ಲ, ಮಲ್ಟಿಪಲ್ ಆ್ಯಂಗಲ್ಸಿಂದ ನಾವು ಒಂದು ಇನ್ವೆಸ್ಟ್ಮೆಂಟನ್ನು ನೋಡಬೇಕಾಗುತ್ತೆ. ಒಳ್ಳೇದೇನೋ ಕೆಟ್ಟದ್ದೇನೋ, ನಾ ಕೆಟ್ಟದಕ್ಕೆ ನಾನು ರೆಡಿ ಇದ್ದೀನ, ಒಳ್ಳೇದಕ್ಕೆ ನಾನು ರೆಡಿ ಇದ್ದೀನ, ಎಲ್ಲ ಪ್ರಶ್ನೆಗಳನ್ನ ಕೇಳ್ಕೊಂಡು ಡಿಸಿಷನ್ಸ್ಗಳನ್ನ ತಗೊಳ್ತಕ್ಕಂಥದ್ದು ತುಂಬ ತುಂಬ ಮುಖ್ಯ. ನೆಕ್ಸ್ಟ್ ಬರ್ತಕ್ಕಂಥದ್ದು ಆ್ಯಂಕರಿಂಗ್ ಬಯಾಸ್ ಅಂತ ಹೇಳ್ಕೊಂಡು, ಇದು ತುಂಬ ಕಡೆಗೆ ನಾವು ಇದನ್ನ ಈ ರೀತಿ ಅಂತ ಒಂದು ಥಾಟ್ ಪ್ರೊಸೆಸ್ನ ಇಟ್ಕೊಳ್ತಾ ಇರ್ತೀವಿ. ಫಾರ್ ಎಕ್ಸಾಂಪಲ್, ಈಗ MRF share 1.5 lakh ಹತ್ತತ್ರ ನಡೀತಾ ಇರ್ತಕ್ಕಂಥದ್ದು ಬೆಲೆ, ಇದು ಕಾಸ್ಟ್ಲಿ ಅಂತ ಅನ್ನೋದು. ಬಟ್ ಅದ್ರ ಹಿಂದೆ ಇರೋ ನಿಜವಾಗ್ಲೂ 1.5 ಲಕ್ಷಕ್ಕೆ ವ್ಯಾಲ್ಯೂ ಏನಿದೆ ಅಂತಕ್ಕಂಥದ್ದನ್ನ ನಾವು ನೋಡಲ್ಲ. ಈಗ ಯಾವುದೋ ಇನ್ನೊಂದು XYZ stock ಇದೆ, 500 ರೂಪಾಯಿ ನಡೀತಾ ಇತ್ತು ಅಂತ ಅನ್ಕೊಳ್ಳೋಣ ಲಾಸ್ಟ್ ತಿಂಗಳು, ಈ ತಿಂಗಳು 300 ರೂಪಾಯಿ ನಡೀತಾ ಇದೆ. ಹೇ, ಲಾಸ್ಟಿಗೆ ಕಂಪೇರ್ ಮಾಡಿದ್ರೆ ಇವಾಗ ಚೀಪಾಗಿ ಸಿಗ್ತಿದೆ ಇದು. Who knows, who told you ನಿಮಗೆ ಅದು ಚೀಪ್ ಅಂತ ಯಾರು ಹೇಳ್ತಾ ಇರ್ತಕ್ಕಂಥದ್ದು? ನಾವೇ ಕನ್ಕ್ಲೂಡ್ ಮಾಡ್ಕೊಳ್ತಾ ಇರ್ತಕ್ಕಂಥದ್ದು based on the previous value. So ಆ 300 ರೂಪಾಯಿ ಶೇರ್ದು ಆಕ್ಚುಯಲ್ ವ್ಯಾಲ್ಯೂಯೇಷನ್ಸ್ಗಳು 200 ರೂಪಾಯಿಗೆ ಇರ್ಬೋದು, ನೀವು ಎಂಟ್ರಿ ಆದ್ಮೇಲೆ ಅದು 100 ರುಪೀಸ್ಗೂ ಬರ್ಬೋದು. It depends on multiple ಫ್ಯಾಕ್ಟರ್ಸ್ಗಳು. So but ನಾವು ಬರೀ ಪ್ರೈಸಿನ ರೆಫರೆನ್ಸ್ ಅಲ್ಲಿ ಒಂದು ಆಂಕರಿಂಗ್ ಇಟ್ಕೊಂಡು ಲಾಸ್ಟ್ ವರ್ಷ ಹಿಂಗಿತ್ತಪ್ಪ, ಇವಾಗ ಲಾಸ್ಟ್ ವರ್ಷ 100 ರೂಪಾಯಿ ಇತ್ತು, ಈಗ 50 ರೂಪಾಯಿ ನಡೀತಾ ಇದೆ, I think better price ಅಲ್ಲಿ ಇದೆ ಅಂತ ಅನ್ಕೊಂಡು ಎಂಟ್ರಿ ಆಗ್ತಕ್ಕಂಥದ್ದು ಕೂಡ one of the biggest problem ಆಗುತ್ತೆ ಇನ್ವೆಸ್ಟಿಂಗ್ ಅಲ್ಲಿ. ಇನ್ವೆಸ್ಟಿಂಗ್ ಮಾಡ್ತಾ ಇದೀವಿ ಅಂತಂದ್ರೆ yes, it makes sense, but one of the parameters ಆಗುತ್ತೆ ಅಷ್ಟೇನೆ. 100 ರೂಪಾಯಿಂದ 80 ರೂಪಾಯಿಗೆ ಬಂದಿದೆ ಆ ಶೇರು ಅಂತಂದ್ರೆ 80 ರೂಪಾಯಿಗೆ ಯಾಕೆ ಅದು ಬಂತು, 20 ರೂಪಾಯಿ ಯಾಕೆ ಡ್ರಾಪ್ ಆಯಿತು, is there fundamental reason, fundamental ಆಗಿ ಏನಾದ್ರು ಪ್ರಾಬ್ಲಮ್ ಆಗಿದೆಯಾ ಅಥವಾ ಸುಮ್ಮನೆ ಒಂದು ಕರೆಕ್ಷನ್ ಥರ ಆಗ್ತಿದೆಯಾ, ಈ ಎಲ್ಲ ಕ್ವಶನ್ಸ್ಗಳನ್ನ ಕೇಳಿಕೊಂಡು ನಾವು ಕ್ಲಾರಿಟಿ ತಗೊಂಡ ಮೇಲೆ ಎಸ್ 80 ರುಪೀಸ್ ಕಡಿಮೆ ಬೆಲೆ ಕಂಪೇರಿಂಗ್ ಟು ಲಾಸ್ಟ್ ಪ್ರೈಸ್ ಅಂತಕ್ಕಂಥದ್ದನ್ನು ನಾವು ಡಿಸಿಷನ್ಸ್ಗಳನ್ನ ತಗೊಳ್ಬೇಕಾಗುತ್ತೆ. ಬರೀ ಬೆಲೆಯ ಬೇಸಿಸಲ್ಲಿ ಮಾತ್ರ ಅಥವಾ ಒಂದೇ ಆ್ಯಂಗಲಿಂದ ನೋಡಿಕೊಂಡು ಡಿಸಿಷನ್ಸ್ಗಳನ್ನ ತಗೊಳ್ತಕ್ಕಂಥದ್ದು ತುಂಬ ತಪ್ಪಾಗುತ್ತೆ ಆಂಕರಿಂಗ್ ಬೇಸಿಸಲ್ಲಿ. Bias number 7, endowment bias ಅಂತ ಹೇಳ್ತಾರೆ ಇದನ್ನ. ಬೇಸಿಕಲಿ ತುಂಬ ಜನಕ್ಕೆ ಎಕ್ಸ್ಪೀರಿಯನ್ಸ್ ಇರ್ಬೋದು ಇದು. ಈಗ ಒಂದು 2 ವರ್ಷ 3 ವರ್ಷದಿಂದ ಸ್ಟಾಕ್ ಹೋಲ್ಡ್ ಮಾಡ್ಕೊಂಡು ಕೂತಿರ್ತಾರೆ, ಯಾವುದೋ ಒಂದು stock because of some reason ಅವ್ರು ಹೋಲ್ಡ್ ಮಾಡಿರ್ತಾರೆ.
ಅದು ಲಾಸಲ್ಲಿದೆಯೋ ಅಥವಾ ಅಲ್ಲೇ ಕೂತಿದೆಯೋ ಗೊತ್ತಿಲ್ಲ, ಅದು ಮಾರ್ಕೆಟ್ಗಿನ ಕೆಳಗಡೆ ರಿಟರ್ನ್ ಕೊಡ್ತಾ ಇದೆ. ಯಾಕದು ಆ ರೀತಿ ಪರ್ಫಾರ್ಮ್ ಆಗ್ತಿದೆ? ಕಾಲ ಕಾಲಕ್ಕೆ ನಾವು ರಿವ್ಯೂ ಮಾಡಲ್ಲ ಒಂದು. ಆ್ಯಂಡ್ ವೆರಿ ಇಂಪಾರ್ಟೆಂಟ್ಲಿ ಆ ಸ್ಟಾಕಿನ ಜೊತೆ ಮದುವೆ ಆಗ್ಬಿಟ್ಟಿರ್ತಾರೆ ಜನಗಳು. ಆ್ಯಂಡ್ ವೆರಿ ರೀಸೆಂಟಾಗಿ ಆಗಿರ್ತಕ್ಕಂಥ ಒಂದು ಎಕ್ಸ್ಪೀರಿಯನ್ಸ್ ಇದು. ಜಸ್ಟ್ 10 ಡೇಸ್ ಬ್ಯಾಕ್ ನಮ್ಮ ಫ್ರೆಂಡಿನ ಫ್ರೆಂಡು ಮೀಟ್ ಆದರು ನನಗೆ, ಹೀಗೆ ಸ್ಟಾಕ್ ಮಾರ್ಕೆಟ್ ಬಗ್ಗೆ ಮಾತಾಡ್ತಾ ಇದ್ದಾಗ ಈ ರೀತಿಯಾಗಿ ನನ್ನ ಪೋರ್ಟ್ಫೋಲಿಯೋ ಇದೆ ಅಂತಕ್ಕಂಥ ವಿಚಾರನ ಅವ್ರು ಹೇಳಿದ್ರು. ಒಂದು 20-15 ಸ್ಟಾಕ್ಸ್ಗಳನ್ನ ಹೋಲ್ಡ್ ಮಾಡಿ ಇಟ್ಕೊಂಡಿದ್ದಾರೆ ಅಂತ ಅನ್ಕೊಳ್ಳಿ. ಆಲ್ಮೋಸ್ಟ್ ಎಲ್ಲ ಸ್ಟಾಕ್ಸ್ಗಳು ಕೂಡ ಫಂಡಮೆಂಟಲಿ ಚೆನ್ನಾಗಿಲ್ಲದೆ ಇರ್ತಕ್ಕಂಥದ್ದು ಅಥವಾ ಚೆನ್ನಾಗಿ ಪರ್ಫಾರ್ಮ್ ಆಗ್ತಿಲ್ಲ, ಆ್ಯಕ್ಚುಲಿ ಮಾರ್ಕೆಟಿಗೆ ಕಂಪೇರ್ ಮಾಡಿದ್ರೆ ನೆಗೆಟಿವ್ ಅಲ್ಲಿ ರಿಟರ್ನ್ ಇರ್ತಕ್ಕಂಥದ್ದು. ನಾನು ಅವತ್ತು ಹೇಳಿ ಸಜೆಷನ್ ಇಷ್ಟೇ, ಎಲ್ಲ ಎಕ್ಸಿಟ್ ಆಗಿಬಿಡಿ, ETF ಅಲ್ಲಿ ಪೋರ್ಟ್ಫೋಲಿಯೋ ಡೆವಲಪ್ ಮಾಡೋಣ ಅನ್ನೋ ಒಂದು ಥಾಟ್ ಪ್ರೊಸೆಸ್ನ ಅವ್ರಿಗೆ ಇಟ್ಟಾಗ ಅಲ್ಲಿ ಒಪ್ಕೊಂಡ್ರು. ಬಟ್ ಅದಾದ ಮೇಲೆ ಇಲ್ಲಿವರೆಗೂ ಅವ್ರು ಯಾವುದೇ ರೀತಿಯಂಥ ನಿರ್ಧಾರಗಳನ್ನ ತಗೊಂಡಿಲ್ಲ, ಅದೇ ಸ್ಟಾಕ್ಸ್ಗಳನ್ನ ಅದೇ ರೀತಿ ಹೋಲ್ಡ್ ಮಾಡ್ಕೊಂಡು ಕೂತಿದ್ದಾರೆ. ಇದೇ ಎಂಡೋಮೆಂಟ್ ಎಫೆಕ್ಟ್ ಅಂತ ಹೇಳ್ತಾರೆ. ಅಂದರೆ ಅದರಿಂದಾನೇ ನನಗೆ ಲಾಸ್ ರಿಕವರ್ ಆಗಬೇಕು ಅನ್ನೋ ಒಂದು ಥಾಟ್ ಪ್ರೊಸೆಸ್. ಈಗ ಒಂದು ಯಾವುದೋ ಸ್ಟಾಕ್ ಇದೆ, ಸ್ಟಾಕ್ ಲಾಸಲ್ಲಿದೆ, ಅದರಿಂದಾನೇ ನನಗೆ ವಾಪಸ್ ರಿಕವರಿ ಆಗಬೇಕು ಅಂತಕ್ಕಂಥ ಒಂದು ಥಾಟ್ ಪ್ರೊಸೆಸ್. ಅವತ್ತಿನ ಸಿಚುವೇಶನ್ ಇಂದ ಇವತ್ತಿಗೆ ನಾವು ನೋಡ್ತೀವಿ ಅಂತ ಅಂದ್ರೆ ಓವರ್ ಆಲ್ ಮೋರ್ ದ್ಯಾನ್ ಒಂದು 5-6% ಗ್ರೋತ್ ಆಗಿರ್ತಕ್ಕಂಥ ಪೊಟೆನ್ಷಿಯಲ್ ಅವ್ರಿಗಿತ್ತು. ಅವ್ರಿಗೇನು ಲಾಸ್ ತೋರಿಸ್ತಾ ಇದೆಯೋ ಅದನ್ನ ಆಲ್ಮೋಸ್ಟ್ ಕವರ್ ಮಾಡ್ತಕ್ಕಂಥ ಒಂದು ಪ್ರಾಫಿಟ್ ಅನ್ನ ಓವರ್ ಆಲ್ ಇನ್ವೆಸ್ಟ್ಮೆಂಟ್ಸ್ಗಳು ಕೊಟ್ಟಿದೆ. ಅಲ್ಲಿಂದ ಇಲ್ಲಿವರೆಗೂ ಅವಕಾಶಗಳು ಒಂದ್ ಕಡೆಯಿಂದ ಮಿಸ್ ಆಯ್ತು, ಟೈಮು ಕೂಡ ಹೊರಟೋಯ್ತು, ಅದ್ರ ಜೊತೆಗೆ ಆ ಲಾಸು ಕೂಡ ಹಂಗೆ ಸಸ್ಟೈನ್ ಆಗ್ತಿದೆ. Because ಈ ಒಂದು ಎಂಡೋಮೆಂಟ್ ಎಫೆಕ್ಟಿನ ಮೂಲಕ ಅಥವಾ ಒಂದು ಥಾಟ್ ಪ್ರೊಸೆಸ್ ಇಟ್ಕೊಳ್ಳೋದ್ರ ಮೂಲಕ. ಆಲ್ವೇಸ್ ಅಂಡರ್ಸ್ಟ್ಯಾಂಡ್, ಮಾರ್ಕೆಟಲ್ಲಿ ಯಾವುದೇ ಸ್ಟಾಕ್ ಇರ್ಬೋದು, ಅದೆಷ್ಟೇ ಎಮೋಷನಲಿ ನೀವು ಅಟ್ಯಾಚ್ ಆಗಿದ್ರು ಕೂಡ ಅದಕ್ಕೆ ಅದನ್ನ ಒಂದು ಇನ್ವೆಸ್ಟ್ಮೆಂಟ್ ಥರ ನಾವು ನೋಡಬೇಕಾಗುತ್ತೆ, right? End of the day you are here to make money. ನಾವು ದುಡ್ಡು ಮಾಡೋದಕ್ಕೋಸ್ಕರ ಇನ್ವೆಸ್ಟ್ ಮಾಡ್ತಕ್ಕಂಥದ್ದು, ನಾನು ಇದರಲ್ಲೇ ಇನ್ವೆಸ್ಟ್ ಮಾಡಬೇಕು ಅಂತಕ್ಕಂಥ ಥಾಟ್ ಪ್ರೊಸೆಸ್ಸಿಂದ ಇನ್ವೆಸ್ಟ್ ಮಾಡೋದಲ್ಲ. ಸೊ ಹಾಗಾಗಿ ಯಾವುದೇ ಒಂದು ಸಂದರ್ಭದಲ್ಲೂ ಕೂಡ ಲಾಸ್ ಹೋಗಿದೆ ಅಂತಂದ್ರೆ ಲಾಸನ್ನು ಒಪ್ಕೊಂಡು ಅದನ್ನು ಬುಕ್ ಮಾಡಿಕೊಂಡು ಅವಕಾಶ ಎಲ್ಲಿದೆಯೋ ಅಲ್ಲಿಗೆ ಶಿಫ್ಟ್ ಆಗ್ತಕ್ಕಂಥ ಒಂದು ಫ್ಲೆಕ್ಸಿಬಿಲಿಟಿ ಏನಿದೆಯೋ ಆ ಫ್ಲೆಕ್ಸಿಬಿಲಿಟಿನ ನಾವು ಬೆಳೆಸ್ಕೊಳ್ಬೇಕಾಗುತ್ತೆ at the level of thought. ಇದಿಲ್ಲ ಅಂತ ಅಂದ್ರೆ ಹಾಗೇ ಕೂತ್ಕೋಬೇಕಾಗುತ್ತೆ, ಅದ್ರ ಜೊತೆನೆ ಮದುವೆ ಹಾಕೊಂಡು ನಾವು ಲೈಫ್ ಲಾಂಗ್ ಕೂತ್ಕೋಬೇಕಾಗುತ್ತೆ. ರಿಕವರಿ ಆಗಲಿಲ್ಲ ಅಥವಾ ಕೆಲವೊಂದಿಷ್ಟು ಕಂಪ್ನೀಸ್ಗಳು 8-8 ವರ್ಷ 7-7 ವರ್ಷ ಎಲ್ಲ ಅಲ್ಲೇ ಕೂತ್ಕೊಳ್ಳುತ್ತೆ. ಆ ರೀತಿಯಂತಹ ಒಂದು ಪರಿಸ್ಥಿತಿಗೆ ನಾವು ತಲುಪಿಡ್ತೀವಿ. ಅವಕಾಶನೂ ಹಾಳಾಗುತ್ತೆ, ಟೈಮು ಹಾಳಾಗುತ್ತೆ, ಎನರ್ಜಿನೂ ಹಾಳಾಗುತ್ತೆ. ನಂಬರ್ 8, ತುಂಬಾ ತುಂಬಾ ಮುಖ್ಯವಾದಂತಹ ಒಂದು ಬಯಾಸ್ ಇದು, ಫೋಮೋ ಅಂತ ಹೇಳ್ತಾರೆ, ಫಿಯರ್ ಆಫ್ ಮಿಸ್ಸಿಂಗ್ ಔಟ್. ಎಲ್ಲಿ ಮಿಸ್ ಆಗ್ಬಿಡುತ್ತೋ ಏನೋ, ಸಡನ್ ಆಗಿ ಏನೋ ಒಂದು ನ್ಯೂಸ್ ಬಂತು, ಏನೋ ಒಂದು ವಿಚಾರಕ್ಕೋಸ್ಕರ ತುಂಬಾ ಜನಗಳು ನಿಮ್ಮ ಹತ್ರ ಬಂದು ಹೇಳ್ತಿದ್ದಾರೆ, ನಿಮ್ಮ ಫ್ರೆಂಡ್ಸ್ಗಳೇ ಒಂದು 4-5 ಜನ ಬಂದು ಹೇಳ್ತಿದ್ದಾರೆ, ನಾನು ಇನ್ವೆಸ್ಟ್ ಮಾಡಿದ್ದೆ XYZ ಸ್ಟಾಕಲ್ಲಿ 20% ರಿಟರ್ನ್ ಬಂದ್ಬಿಟ್ಟಿದೆ ನನಗೆ, 15% ರಿಟರ್ನ್ ಬಂದ್ಬಿಟ್ಟಿದೆ ಒಂದೇ ವಾರದಲ್ಲಿ. ಯಾವಾಗ ಇದನ್ನೇ ಕೇಳ್ತೀವೋ ನಾವು, ನಮ್ಮ ಹತ್ರ ಲಾಂಗ್ ಟರ್ಮ್ ಪ್ಲಾನಿಂಗ್ ಇರುತ್ತೆ ನೋಡಿ, ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಪ್ಲಾನ್ ಅಂತ ಇಟ್ಕೊಂಡು ಕೂತಿರೋದನ್ನ ಪಕ್ಕಕ್ಕಿಟ್ಟು ನಾವು ಅಲ್ಲಿ ತುಂಬಾ ಜನಗಳು ನಾನು ಮಾಡಿರೋದನ್ನ ನೋಡಿದ್ದೀನಿ, ಲಾಂಗ್ ಟರ್ಮ್ ಅಂತ ಇನ್ವೆಸ್ಟ್ ಮಾಡಿರ್ತಾರೆ, ಅಲ್ಲಿಂದ ಎಕ್ಸಿಟ್ ಆಗ್ಬಿಟ್ಟು ಈ ಕಡೆಗೆ ಶಿಫ್ಟ್ ಆಗ್ಬಿಡೋದು. Because short ಟರ್ಮಲ್ಲಿ ರಿಟರ್ನ್ ಕೊಡ್ತಾ ಇದೆ, ಶಾರ್ಟ್ ಟರ್ಮಲ್ಲಿ ಜಾಸ್ತಿ ರಿಟರ್ನ್ ಬರ್ತಾ ಇದೆ ನನಗೆ ಅನ್ನೋ ಒಂದು ಉದ್ದೇಶದಿಂದ. ಆ್ಯಂಡ್ ಇವತ್ತಿಗೂ ಕೂಡ ಇಂಡಿಯಾದಲ್ಲಿ ಸ್ಮಾಲ್ ಕ್ಯಾಪು ಮಿಡ್ ಕ್ಯಾಪ್ ಕಾನ್ಸಂಟ್ರೇಷನ್ನೇ ಜಾಸ್ತಿ ಇರ್ತಕ್ಕಂಥದ್ದು. ರಿಟೇಲರ್ಸ್ಗಳ ಇನ್ವೆಸ್ಟ್ಮೆಂಟ್ ನಾವು ನೋಡ್ತೀವಿ ಅಂತಂದರೆ ಲಾರ್ಜ್ ಕ್ಯಾಪ್ ಕಂಪ್ನೀಸ್ಗಳನ್ನು ಯಾರೂ ನೋಡೇ ಇಲ್ಲ. ಸೊ ಲಾಸ್ಟ್ 1 ವರ್ಷ 2 ವರ್ಷ ಏನು ರಿಟರ್ನ್ ಜನರೇಟ್ ಆಗಿತ್ತು ಅದ್ರ ಮೂಲಕ ತುಂಬ ರೀಸೆನ್ಸಿ ಬಯಸ್ಸು ಕೂಡ ಅದ್ರ ಹಿಂದೆ ಇದೆ, ಇಲ್ಲ ಅಂತಲ್ಲ, ಬಟ್ ಇದು ಕೂಡ one of the main reasons. ಎಲ್ಲಿ ನನಗೆ ಮಿಸ್ ಆಗ್ಬಿಡುತ್ತೋ ಅಂತ ಹೇಳ್ಕೊಂಡು ಎಲ್ಲ ಅಮೌಂಟನ್ನು ಒಂದೇ ಕಡೆಗೆ ಹೋಗಿ ಇನ್ವೆಸ್ಟ್ ಮಾಡಿಬಿಡ್ತಕ್ಕಂಥದ್ದು. ಎಂಡ್ ಆಫ್ the day ಆ ರೀತಿಯಂಥ ಸಂದರ್ಭದಲ್ಲಿ ನಮಗೆ ಐದರ್ ಲಾಸ್ ಆಗುತ್ತೆ ಅಥವಾ ನಮ್ಮ ಇನ್ವೆಸ್ಟ್ಮೆಂಟು ಡ್ಯೂರೇಷನ್ ಏನಿದೆಯೋ ಆ ಡ್ಯೂರೇಷನ್ ಅನ್ನೆಸೆಸರಿ ಹಾಳಾಗುತ್ತೆ, ಅವಕಾಶಗಳನ್ನು ನಾವು ಮಿಸ್ ಮಾಡ್ಕೊಳ್ತೀವಿ. ಸೊ ಇಲ್ಲಿವರೆಗೂ ಪ್ರಾಬ್ಲಮ್ಸ್ಗಳು ಅಥವಾ ಇನ್ವೆಸ್ಟ್ಮೆಂಟ್ ಥಾಟ್ ಪ್ರೊಸೆಸ್ಸಲ್ಲಿ ಎಲ್ಲೆಲ್ಲಿ ಪ್ರಾಬ್ಲಮ್ ಆಗುತ್ತೆ ಅನ್ನೋದ್ರ ಬಗ್ಗೆ ನಾವು ಮಾತಾಡಿದ್ವಿ. ಇವಾಗ ಇದಕ್ಕೆ ತಕ್ಕಂತಹ ಪರಿಹಾರಗಳು ಏನೇನು, ಯಾವ ರೀತಿಯಾಗಿ ಇದರಿಂದ ನಾವು ಅಟ್ಲೀಸ್ಟ್ ಒಂದು ಲೆವೆಲ್ಗೆ ಹೊರಗಡೆ ಬರ್ಬೋದು. Number 1, automation. So ಯಾವುದೇ ಒಂದು ಸಂದರ್ಭದಲ್ಲೂ ಕೂಡ ಆಟೋಮೆಟಿಕ್ ಆಗಿ ನಾವು ವಿಷಯಗಳು ನಡೆಯುತ್ತಾ ಇದೆ. ಈಗ ನೋಡಿ, EMI ಎಲ್ಲ ನಿಮ್ಗೆ ಕೇಳ್ಬಿಟ್ಟು ಅವ್ರು ಕಟ್ ಮಾಡಲ್ಲ, ಆಟೋಮೆಟಿಕಲಿ ಕಟ್ ಆಗ್ಬಿಡುತ್ತೆ. ಆ ರೀತಿಯಾದಂಥ ಕಾನ್ಸೆಪ್ಟನ್ನು ಇನ್ವೆಸ್ಟ್ಮೆಂಟಲ್ಲಿ ತರ್ಬೋದಾ? 100% ಚಾನ್ಸ್ ಇದೆ. SIP ಮೂಲಕ ವೀಕ್ಲಿ SIP, 15 days ಒಂದ್ಸತಿ SIP ಮಾಡ್ಬೋದು ನೀವು, ಮಂತ್ಲಿ SIP ಮಾಡ್ಬೋದು. ತುಂಬ ರೀತಿಯಾದಂಥ ಟೆಕ್ನಿಕಲ್ ಅಡ್ವಾನ್ಸ್ಮೆಂಟ್ಸ್ಗಳೇನಿದೆ ಇವತ್ತಿನ ಸಿಚುವೇಶನ್ಸ್ಗಾಗಿದೆ, ಅದನ್ನು ಉಪಯೋಗಿಸ್ಕೊಳ್ಳೋದ್ರ ಮೂಲಕ ನಿಮ್ಮ ಇನ್ವೆಸ್ಟ್ಮೆಂಟನ್ನು ಆಟೋಮೇಟ್ ಮಾಡ್ಬೋದು ನೀವು. ಇದ್ರ ಮೂಲಕ ಬಯಾಸಸ್ಗಳೇನಿದೆಯೋ ನಮಗೆ ಬರ್ತಕ್ಕಂಥ ಥಾಟ್ ಪ್ರೊಸೆಸ್ಸಿಂದ ಹೊರಗಡೆಗೆ ಬರ್ಬೋದು. Number 2, asset allocation. ತುಂಬ ಜನ ಮಾಡ್ತಕ್ಕಂಥ ಮಿಸ್ಟೇಕ್ ಏನು ಅಂತಂದರೆ 100% ಒಂದೇ ಕಡೆಗೆ ಇನ್ವೆಸ್ಟ್ ಮಾಡೋದು. ಈ ಫಾರ್ ಎಕ್ಸಾಂಪಲ್ ಬರೀ ಇಕ್ವಿಟಿ ಮೇಲೇ ಪೋರ್ಟ್ಫೋಲಿಯೋ ಡಿಸೈನ್ ಮಾಡೋದು, ಇಲ್ಲ ಬರೀ ಗೋಲ್ಡ್ ಮೇಲೇ ಹೋಗ್ಬಿಡೋದು, ಈ ರೀತಿಯಾಗಿ ಒಂದೇ ಕಡೆಗೆ ಇನ್ವೆಸ್ಟ್ ಮಾಡ್ತಾ ಇರ್ತಾರೆ. ಮಲ್ಟಿಪಲ್ ಅಸೆಟ್ ಕ್ಲಾಸಸ್ಗಳು, ಇಕ್ವಿಟಿ, ಗೋಲ್ಡು, US equity ಇರ್ಬೋದು, ಡೆಟ್ ಇರ್ಬೋದು, ಸಿಲ್ವರ್ ಇರ್ಬೋದು, ಈ ರೀತಿಯಾದಂಥ ಮಲ್ಟಿಪಲ್ ಇನ್ವೆಸ್ಟ್ಮೆಂಟ್ ಆಪ್ಷನ್ಸ್ಗಳನ್ನು ನಮ್ಮ ಒಂದು ಇನ್ವೆಸ್ಟ್ಮೆಂಟ್ ಪೋರ್ಟ್ಫೋಲಿಯೋದಲ್ಲಿ ತರೋಕ್ಕಾಗುತ್ತೆ ಅಂತಂದರೆ, ಲಾಸ್ಟ್ ಒಂದು ವರ್ಷದಲ್ಲಿ ಇಕ್ವಿಟಿ ಚೆನ್ನಾಗಿ ಪರ್ಫಾರ್ಮ್ ಆಗಿಲ್ಲ, it's okay ಅಪ್ಪ, ಗೋಲ್ಡ್ ಸಪೋರ್ಟ್ ಮಾಡುತ್ತೆ. ಗೋಲ್ಡ್ ಚೆನ್ನಾಗಿ ಪರ್ಫಾರ್ಮ್ ಆಗಿಲ್ಲ, ಇಕ್ವಿಟಿ ಚೆನ್ನಾಗಿ ಪರ್ಫಾರ್ಮ್ ಆಗುತ್ತೆ. 1-2 ವರ್ಷದಲ್ಲಿ ನಾವು ನೋಡ್ತೀವಿ ಅಂತಂದ್ರೆ ತೀರಾ ಬದಲಾವಣೆಗಳು ಕಾಣಲ್ಲ. But if you look at it, ನೀವು ಹಿಸ್ಟಾರಿಕಲಿ ನೋಡ್ತೀರಾ ಅಂತಂದ್ರೆ ವೆಲ್ ಡೈವರ್ಸಿಫೈಡ್, 65%ನಷ್ಟು ಇಕ್ವಿಟಿ, ಇನ್ನ 35%ನಷ್ಟು ಗೋಲ್ಡ್ ಅಂಡ್ ಡೆಟ್ ಅಲ್ಲಿ ಹಾಕಿರ್ತಕ್ಕಂಥ ಪೋರ್ಟ್ಫೋಲಿಯೋ ಮಾರ್ಕೆಟ್ನಷ್ಟೇ ರಿಟರ್ನ್ ಕೊಟ್ಟಿದೆ, ಬಟ್ ಮಾರ್ಕೆಟ್ಗಿನ್ನ ಕಡಿಮೆ ವಾಲಟಿಲಿಟಿಲಿ. ಸೊ ಆಲ್ಮೋಸ್ಟ್ 30-40%ನಷ್ಟು ವಾಲಟಿಲಿಟಿನ ಕಡಿಮೆ ಮಾಡೋದ್ರ ಮೂಲಕ ಮಾರ್ಕೆಟ್ ಸಿಮಿಲರ್ ರಿಟರ್ನ್ ಕೊಟ್ಟಿರುತ್ತೆ ಲಾಂಗರ್ ಡ್ಯೂರೇಷನ್ ಅಲ್ಲಿ. ಸೊ ಹಾಗಾಗಿ ಅಸೆಟ್ ಅಲೋಕೇಶನ್, ಮಲ್ಟಿಪಲ್ ಅಸೆಟ್ಸ್ಗಳನ್ನ ನೀವು SIPನೇ ಮಾಡ್ತಾ ಇರ್ಬೋದು, ಒನ್ ಟೈಮ್ ಇನ್ವೆಸ್ಟ್ಮೆಂಟೇ ಇರ್ಬೋದು, ಎಲ್ಲದರಲ್ಲೂ ಕೂಡ ಅಸೆಟ್ ಅಲೋಕೇಶನ್ ತುಂಬಾ ತುಂಬಾ ಮುಖ್ಯವಾದಂಥ ಪಾತ್ರ ವಹಿಸುತ್ತೆ ಇನ್ವೆಸ್ಟಿಂಗ್ ಅಲ್ಲಿ. Because guess work ಇಲ್ಲ, ನಾವು ಗೆಸ್ ಮಾಡ್ತಿಲ್ಲ. ಈಗ ನಾಳೆ ಗೋಲ್ಡ್ ಮೂವ್ ಆಗುತ್ತೋ ಅಥವಾ ನೆಕ್ಸ್ಟ್ ವರ್ಷಕ್ಕೆ ಇಕ್ವಿಟಿ ಚೆನ್ನಾಗಿ ಪರ್ಫಾರ್ಮ್ ಆಗುತ್ತೋ ಒಂದು ಲೆವೆಲಿಗೆ ಗೆಸ್ ಮಾಡ್ಬೋದು, but we don't know what is going to happen, ಏನಾಗುತ್ತೆ ಅಂತ ನಮ್ಗೆ ಗೊತ್ತೇ ಇಲ್ಲ. ಸೊ ಹಾಗಾಗಿ it is better ಎಲ್ಲದರಲ್ಲೂ ಇದ್ಬಿಟ್ರೆ ಆಟೋಮೆಟಿಕಲಿ ಒಂದಲ್ಲ ಒಂದು ನಮ್ಮನ್ನ ಟೇಕ್ ಕೇರ್ ಮಾಡ್ತಾ ಇರುತ್ತೆ. That is very very important. Number 3, ನೀವೇನು ಅನ್ಕೊಳ್ತಿದ್ದೀರೋ ಇನ್ವೆಸ್ಟ್ಮೆಂಟ್ ಮಾಡೋದಕ್ಕಿಂತ ಮುಂಚೆ 100% ಕ್ಲಾರಿಟಿ ನಿಮಗಿದೆಯಾ, ನೀವೇನು ಮಾಡಬೇಕು ಅಂತ ಅನ್ಕೊಳ್ತಿದ್ದೀರಾ ಅನ್ನೋದ್ರ ಬಗ್ಗೆ, ನಿಮ್ಮ ಗೋಲ್ಸ್ ಏನು, ಅಟ್ the same time ನೀವೇನು ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ, ಪ್ರೋಸೆಸ್ ಏನು, ಯಾವ ರೀತಿಯಾಗಿ ನೀವು ಇನ್ವೆಸ್ಟ್ ಮಾಡಬೇಕು ಅಂತ ಅನ್ಕೊಳ್ತಿದ್ದೀರಾ, ಏನು ಅಚೀವ್ ಮಾಡಬೇಕು ಅಂತ ನೀವು ಪ್ರಯತ್ನ ಪಡ್ತಿದ್ದೀರಾ, ಇದನ್ನ ಒಂದು ಕಡೆಗೆ ನೋಟ್ ಡೌನ್ ಮಾಡಿಟ್ಕೊಳ್ಳೋದು ತುಂಬ ತುಂಬ ಮುಖ್ಯ. ಆ ಒಂದು ಪ್ಲಾನನ್ನು ನಾನು ಮಾಡ್ತಾ ಇದ್ದೀನ ಇಲ್ವೋ ಅಂತ ಕಾಲ ಕಾಲಕ್ಕೆ ರಿವ್ಯೂ ಮಾಡ್ತಕ್ಕಂಥದ್ದು ಕೂಡ ತುಂಬ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಆ್ಯಂಡ್ ನೆಕ್ಸ್ಟ್ ಡಿಪೆಂಡೆನ್ಸಿ, ಯಾರ ಮೇಲೇನೂ ಡಿಪೆಂಡ್ ಆಗಬೇಡಿ ಸರ್. ದುಡ್ಡಿನ ವಿಚಾರ ಇರ್ಬೋದು, ಇನ್ವೆಸ್ಟ್ಮೆಂಟೇ ಇರ್ಬೋದು, ಎಷ್ಟೇ ಕ್ಲೋಸ್ ಇದ್ದಾರೆ, ಎಂಥ ಒಂದು ಫ್ಯಾಮಿಲಿ ರಿಲೇಷನ್ಶಿಪ್ ಇರ್ಬೋದು ಅಥವಾ ಕ್ಲೋಸ್ ರಿಲೇಷನ್ಶಿಪ್ಪೇ ಇರ್ಬೋದು ಅಥವಾ ಫ್ರೆಂಡೇ ಇರ್ಬೋದು, ಯಾರ ಮಾತನ್ನು ಕೇಳೋಕೆ ಹೋಗಬೇಡಿ. ಇಂಡಿಪೆಂಡೆಂಟ್ ಡಿಸಿಷನ್ಸ್ಗಳನ್ನು ನಿಮ್ಮ ಇನ್ವೆಸ್ಟಿಂಗಲ್ಲಿ ಕಲೀರಿ. ಹೊರಗಡೆಯಿಂದ ಈಗ ಯೂಟ್ಯೂಬ್ ಮೂಲಕ ಇರ್ಬೋದು, ಮಲ್ಟಿಪಲ್ ವಿಚಾರಗಳ ಮೂಲಕ ನಾವು ಕಲಿಬೋದು ವಿಷಯಗಳನ್ನು. ಕಲ್ತಾದ ಮೇಲೆ ನಿಮ್ಮದೇ ಆದಂತಹ ಓನ್ ರೆಸಿಪಿ ಏನಿದೆಯೋ ಆ ರೆಸಿಪಿನ ನೀವು ಕಂಡು ಹಿಡ್ಕೊಳ್ಬೇಕಾಗುತ್ತೆ. Because every person, ಪ್ರತಿಯೊಬ್ಬ ವ್ಯಕ್ತಿಯ ಥಾಟ್ ಪ್ರೊಸೆಸ್ ಬೇರೆ ಬೇರೆ ರೀತಿಯಲ್ಲಿರುತ್ತೆ.
ನಿಮ್ಮ ಥಾಟ್ಗೆ ಅನ್ವಯ ಆಗ್ತಕ್ಕಂಥ ಅಥವಾ ನಿಮ್ಮ ಥಾಟ್ಗೆ ಅನುಗುಣವಾದಂತಹ ಮೆಥಡನ್ನು ಡೆವಲಪ್ ಮಾಡಿಕೊಂಡು ಎಕ್ಸಿಕ್ಯೂಟ್ ಮಾಡ್ತಕ್ಕಂಥದ್ದು ತುಂಬ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಬೇರೆಯವ್ರ ಮೇಲೆ ಡಿಪೆಂಡೆನ್ಸಿನ ದಯವಿಟ್ಟು ಪಕ್ಕಕ್ಕಿಡಿ. ಇವತ್ತಿನ ಸಿಚುವೇಶನ್ಗೆ ಆನ್ಲೈನ್ ಮೂಲಕ ಎಲ್ಲ ಇನ್ಫಾರ್ಮೇಷನ್, ಮೋಸ್ಟ್ ಆಫ್ the ಇನ್ಫಾರ್ಮೇಷನ್ಸ್ಗಳು ಒಬ್ಬರು ಸಕ್ಸಸ್ಫುಲ್ ಇನ್ವೆಸ್ಟಿಂಗ್ ಸ್ಟಾರ್ಟ್ ಮಾಡಬೇಕು ಅಂತಂದರೆ ತುಂಬ ಇನ್ಫಾರ್ಮೇಷನ್ಸ್ಗಳು ಅವೈಲಬಿಲಿಟಿ ಇದೆ. ಅದ್ರ ಮೂಲಕ ಒಂದು ಸತಿ ಎಲ್ಲ ಕಲ್ತ್ಕೊಂಡು ಆದಮೇಲೆ ನಿಮ್ಮ ಸೂಟಬಲ್ ರೆಸಿಪಿ ಏನಿದೆಯೋ ಅದನ್ನು ರೆಡಿ ಮಾಡಿಕೊಂಡು ಅದನ್ನು ಆ್ಯಸ್ it is ಒಂದು ಶ್ರದ್ಧೆಯಿಂದ ನಾವು ಫಾಲೋ ಮಾಡೋಕ್ಕಾಗತ್ತೆ ಅಂತಂದರೆ ಲಾಂಗರ್ ಡ್ಯೂರೇಷನಲ್ಲಿ ಹಣ ಮಾಡ್ತಕ್ಕಂತಹ ಪಾಸಿಬಿಲಿಟಿ ಡೆಫಿನೆಟ್ಲಿ ಮಾರ್ಕೆಟಲ್ಲಿದೆ, ನೀವು ಟೈಮ್ ಕೊಡ್ತೀರಾ ಅಂದರೆ. ತುಂಬಾ ಇನ್ಸ್ಪೈರಿಂಗ್ ಹಾಗೆ one of the biggest investors ಆಗಿರ್ತಕ್ಕಂಥ ವಾರನ್ ಬಫೆಟ್ ಹೇಳೋದು, the most important quality for an investor is temperament, not intellect. ನಮಗೆಷ್ಟು ಬುದ್ಧಿ ಇದೆ, ಹಾಗೆ ನಮ್ಗೆ ಎಷ್ಟು ಡಿಗ್ರೀಸ್ಗಳಿದೆ, PhD ಇದೆ ಅಂತಕ್ಕಂಥದ್ದು ಸೆಕೆಂಡ್ ಪ್ರಯಾರಿಟಿ ಆಗುತ್ತೆ. ಫಸ್ಟ್ ಪ್ರಯಾರಿಟಿ ಎಷ್ಟು ಡಿಸಿಪ್ಲಿನ್ ಆಗಿ ನಾವು ಅಪ್ರೋಚ್ ಮಾಡ್ತಿದ್ದೀವಿ ಮಾರ್ಕೆಟ್ಗೆ, ಯಾವ ರೀತಿಯಾದಂತಹ ಒಂದು ಎಮೋಷನಲ್ ಇಂಟೆಲಿಜೆನ್ಸ್ ನಮ್ಮ ಒಳಗಡೆಗಿದೆ, ಯಾವ ರೀತಿಯಾದಂಥ ಎಮೋಷನ್ಸ್ ಅಥವಾ ಭಾವನೆಗಳ ಮೂಲಕ ನಾವು ಅಪ್ರೋಚ್ ಮಾಡ್ತಿದ್ದೀವಿ ಮಾರ್ಕೆಟ್ಗೆ, ಮಾರ್ಕೆಟಿನ ಏರುಪೇರಿಗೆ ತಕ್ಕ ಹಾಗೆ ನನ್ನ ಎಮೋಷನಲ್ ಬ್ಯಾಲೆನ್ಸ್ ಯಾವ ರೀತಿ ವೇರಿಯೇಷನ್ಸ್ಗಳಾಗ್ತಿದೆ, ಇದೆಲ್ಲ ಕೂಡ ಮ್ಯಾಟರ್ ಆಗುತ್ತೆ ಓವರ್ the long term. ಇದೇ ಆ್ಯಕ್ಚುಲಿ ನಮಗೆ ದುಡ್ಡು ಮಾಡಲಿಕ್ಕೆ ಹೆಲ್ಪ್ ಮಾಡ್ತಕ್ಕಂಥದ್ದು ಮೋರ್ ದ್ಯಾನ್ ಅವರ್ ಇಂಟೆಲೆಕ್ಟ್. ನಿಮ್ಮ ಇನ್ವೆಸ್ಟ್ಮೆಂಟ್ ಜರ್ನಿಲಿ ನಿಮಗೆ ಆದಂತಹ ಪ್ರಾಬ್ಲಮ್ ಯಾವ ಬಯಾಸಿಂದ ಆಗಿತ್ತು ಇಲ್ಲಿವರೆಗೂ ಮಾತಾಡಿರ್ತಕ್ಕಂಥದ್ದು ಅನ್ನೋದ್ರ ಬಗ್ಗೆ ಕಮೆಂಟ್ ಮೂಲಕ ತಿಳಿಸಿ. ಆ್ಯಂಡ್ ವೆರಿ ಇಂಪಾರ್ಟೆಂಟ್ಲಿ ಏನಾದ್ರು ಸಲಹೆಗಳು ಅಥವಾ ಯಾವುದೇ ರೀತಿಯಂಥ ಒಂದು ಪ್ರಶ್ನೆಗಳಿತ್ತು ಅಂತಂದ್ರೂ ಕೂಡ ಕಮೆಂಟ್ ಮೂಲಕ ತಿಳಿಸಿ. ಅದರ ಬೇಸಿಸಲ್ಲಿ ಬರ್ತಕ್ಕಂಥ ಕಂಟೆಂಟ್ಸ್ಗಳನ್ನು ನಾವು ಡಿಫೈನ್ ಮಾಡ್ತೀವಿ. ಆದಷ್ಟು ಬೇಗ ಫೈನಾನ್ಷಿಯಲ್ ವಿಚಾರದಲ್ಲಿ ನೀವು ಬೆಳೀಲಿ, ಆಲ್ರೆಡಿ ಬೆಳೆದಿದ್ರೆ ಇನ್ನೂ ನೆಕ್ಸ್ಟ್ ಲೆವೆಲ್ಗೆ ಬೆಳೀಲಿ ವಾರನ್ ಬಫೆಟ್ ಥರನೇ ಅಂತ ಆಶಿಸ್ತಾ ಈ ವಿಡಿಯೋನ ಇಲ್ಲಿಗೆ ಕನ್ಕ್ಲೂಡ್ ಮಾಡ್ತಾ ಇದ್ದೀನಿ. ಮತ್ತೆ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್.